Bank of Maharashtra ಇದರ ನೂತನ ಶಾಖೆ ಉಳ್ಳಾಲದಲ್ಲಿ ಡಿಸೆಂಬರ್ ಇಪ್ಪತ್ತ ಎಂಟರ ಸೋಮವಾರದಂದು ಶುಭಾರಂಭಗೊಂಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂಬತ್ತನೇ ಬ್ರಾಂಚ್ ಆಗಿರುವ ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ನೂತನ ಉಳ್ಳಾಲ ಶಾಖೆ ಮತ್ತು ಎಟಿಎಂ ಸೌಲಭ್ಯವನ್ನು ಕರ್ನಾಟಕ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಚಾಲನೆ ನೀಡಿ, ಒಂದು ವರ್ಷದಲ್ಲಿ ಬ್ಯಾಂಕ್ ಆರಂಭಗೊಂಡರೆ ಆ ಊರನ್ನೇ ಪರಿವರ್ತನೆ ಮಾಡುವ ಶಕ್ತಿ ಬ್ಯಾಂಕ್ಗಿದೆ. ಉಳ್ಳಾಲಬೈಲ್ನಂತಹ ಪ್ರದೇಶದಲ್ಲಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಂತಹ ಪ್ರತಿಷ್ಠಿತ ಬ್ಯಾಂಕ್ ತನ್ನ ಶಾಖೆ ಆರಂಭಿಸಿರುವುದು ಶ್ಲಾಘನೀಯ. ಈ ಬ್ಯಾಂಕ್ ಜನಸಾಮಾನ್ಯರಿಗೆ ಪೂರಕವಾಗಿ ಕಾರ್ಯನಿರ್ವಹಿಸುವುದರೊಂದಿಗೆ ನವ ಉದ್ಯಮ ನಡೆಸುವವರಿಗೆ ಬೆಂಬಲ ನೀಡಿ ಉದ್ಯಮಗಳ ಸ್ಥಾಪನೆಯ ಮೂಲಕ ಉದ್ಯೋಗ ಸೃಷ್ಟಿಗೆ ತನ್ನ ಕೊಡುಗೆಯನ್ನು ನೀಡುವಂತಾಗಲಿ ಎಂದರು.
ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ನೂತನ ಬ್ರಾಂಚ್ನ ಈ ಒಂದು ಸಮಾಜ ಬ್ಯಾಂಕ್ ಅರ್ಪಿಸುವಂತ ಒಂದು ಸಂದರ್ಭದಲ್ಲಿ ಉಪಸ್ಥಿತರುವಂತಹ ಎಲ್ಲ ನಮ್ಮ ಹಿರಿಯ ಅಧಿಕಾರಿಗಳೇ, ಈ ಕಟ್ಟಡದ ಮಾಲಕರಾಗಿರುವ ನಮ್ಮ ಪ್ರವೀಣ್ ಸರ್ ನವೀನ್ ನವೀನ್ ಶೆಟ್ಟಿ ಅವರೇ, ಇನ್ನಿತೆಲ್ಲರ ಕುಟುಂಬಸ್ಥರೇ, ಹಾಗೆ ಇಲ್ಲಿರುವ ಹಿತೈಷಿಗಳೇ, ಅತ್ಯಂತ ಸಂತೋಷವಾಗ್ತದೆ. Bank of Maharashtra ತಮ್ಮ ಒಂದು ಬ್ರಾಂಚ್ ಅನ್ನು ಇವತ್ತು ಉಳ್ಳಾಲದ ನಮ್ಮ ಬೈಲ್ನ ಈ ಒಂದು ಪ್ರದೇಶದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದರ ಅರ್ಥ ಏನಂತ ಹೇಳಿದ್ರೆ, ಎಕನಾಮಿಕ್ ಟ್ರಾನ್ಸಾಕ್ಷನ್ಸ್, ಆರ್ಥಿಕವಾದ ಚಲನವಲನ ಈ ಪ್ರದೇಶದಲ್ಲಿ ಜಾಸ್ತಿ ಆಗ್ತಾ ಇದೆ. ಒಂದು ಬ್ಯಾಂಕ್ ಪ್ರಾರಂಭ ಮಾಡುವಾಗ ಸುಮ್ ಸುಮ್ಮನೆ ಬ್ಯಾಂಕ್ ಪ್ರಾರಂಭ ಮಾಡುದಿಲ್ಲ. ಅಲ್ಲಿ ಪೊಟೆನ್ಷಿಯಲ್ ಆ ಉಂಟಾ ಇಲ್ವಾ, ಟ್ರಾನ್ಸಾಕ್ಷನ್ ಆಗ್ತದೆ ನೋಡಿಕೊಂಡೇ ಒಂದು ಸ್ಥಳವನ್ನು ಸ- ನಿಗದಿಪಡಿಸುವ ವಿಚಾರ ಅಂತ ನೋಡಿಕೊಂಡು ಒಂದು ಪಬ್ಲಿಕ್ ಸೆಕ್ಟರ್ನಲ್ಲಿ ಒಂದು ಉತ್ತಮವಾದ ಹೆಸರಿರುವಂತಹ Bank of Maharashtra ಪ್ರಾರಂಭ ಅತ್ಯಂತ ನನಗೆ ಸಂತೋಷ. ಬಹುಶಃ ಇದರಿಂದ ಜನರಿಗೂ ಕೂಡ ಪ್ರಯೋಜನ ಆಗಲಿ, ಬ್ಯಾಂಕ್ಗೂ ಆಗಲಿ, ಅದರ ಮೂಲಕ ಊರು ಡೆವಲಪ್ ಆಗೊಂಡು ಮುಂದೆ ಬರುವಂತ ಅವಕಾಶ ಇವತ್ತು ಆಗಲಿ. ಆದ ಕಾರಣ ಬ್ಯಾಂಕಿನ ವಿಶ್ವಾಸ ಉಳಿಸುವ ಕೆಲಸ ಕೂಡ ಜನಸಾಮಾನ್ಯ ಇವತ್ತು ಮಾಡಬೇಕು. ಜನಸಾಮಾನ್ಯರು ಇವತ್ತು ಲೋನ್ ಅನ್ನು ತೆಗೆದು ಕರೆಕ್ಟಾಗಿ ಲೋನ್ ಕಟ್ಟಲಿಕ್ಕೆ ತಾವು ಪ್ರಾರಂಭ ಮಾಡಿ ಆ ಬ್ಯಾಂಕಿನವರಿಗೆ ವಿಶ್ವಾಸ ಬಂದ್ರೆ ಅದರ ಪ್ರಯೋಜನ ಏನಂತ ಹೇಳಿದ್ರೆ, ಬೇರೆ ಜನಸಾಮಾನ್ಯರ ಅತ್ಯುತ್ತಮವಾದ ಯುವ ಜನಾಂಗ ಬಹಳಷ್ಟು ಯೋಚನೆಗಳಿರ್ತದೆ, ಆರ್ಥಿಕವಾದ ಪರಿಸ್ಥಿತಿ ಕೈಯಲ್ಲಿ ಅವರು ಬಂದಾಗ ನೇರವಾಗಿ ಕೊಡ್ತಾರೆ. ಏನಾದರೂ ಬಹುಶಃ ಬ್ಯಾಂಕಿನ ತೆಗೆದು ಸರಿ ಕಟ್ಟದಿದ್ದಲ್ಲಿ ಮತ್ತೆ ಸರಿದವನಿಗೆ ಕೂಡ ಕೊಡ್ಲಿಕ್ಕೆ ನೂರು ನೂರು ಸಲ ನೋಡುವಂತ ಪರಿಸ್ಥಿತಿ ಇವತ್ತು ಆ, ಆಗ್ತದೆ. ಆದ ಕಾರಣ ಜನರಗೂ ಕೂಡ ಜವಾಬ್ದಾರಿ ಇದೆ. ನಾನು ಬ್ಯಾಂಕ್ನವ್ರು ಕೂಡ ಹೇಳುದಿಷ್ಟೇ, ಆ, ಕೆಲವರು ಬಹಳಷ್ಟು ಅವ್ರ ಹತ್ರ ಯೋಚನೆ ಇದೆ, ಆಲೋಚನೆ ಇದೆ, ಆರ್ಥಿಕ ಪರಿಸ್ಥಿತಿ ಕಡಿಮೆ ಇರ್ತದೆ, ಆಸ್ತಿ ಕೂಡ ಇರುವುದಿಲ್ಲ ಅಂತ ಹುಡುಕಿಕೊಂಡು ಅಂತ ಯಾರಾದ್ರೂ ಇದ್ದಲ್ಲಿ ಅವನೊಂದು ಪ್ರೋತ್ಸಾಹ ಕೊಡುವಂತ ಕೆಲಸ ನಿಮ್ಮ ಬ್ಯಾಂಕ್ ಮುಖಾಂತರ ಇವತ್ತು ಆಗ್ಬೇಕಂತ ಕೂಡ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಗೆ ನಾನು ಉದಾಹರಣೆ ಕೊಡ್ಬೇಕಾದ್ರೆ ನಿಮ್ಗೂ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ, ಬಹಳಷ್ಟು ಉದಾಹರಣೆ ಇರ್ಬೋದು. ನಮ್ಮ ಜಿಂದಾಲ್ನ ಬೆಳ್ಳಾರಿ ಫ್ಯಾಕ್ಟ್ರಿ ಸ್ಟೀಲ್ ಫ್ಯಾಕ್ಟ್ರಿ ಈಗ J S W, it's one of world famous. ಅಲ್ಲಿ ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ಶಂಕುಸ್ಥಾಪನೆ ಆಯಿತು, ಮತ್ತೆ ಸ್ಟೀಲ್ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಲಿಲ್ಲ. ಅದರ ನಂತರ ಎಷ್ಟೋ ಜನ ಬೇರೆಯವರು ಬಂದರು. ಅದು ಗೌರ್ಮೆಂಟ್ ಸೆಕ್ಟರ್. ವೈಶಾಖಲ್ಲಿ ಪ್ರಾರಂಭ ಆಯಿತು, ಬೇರೆ ಎಲ್ಲಿ ಪ್ರಾರಂಭ ಮಾಡಲಿಲ್ಲ ಗೌರ್ಮೆಂಟ್, ಏನು ಆಗ್ತದೆ ಇಲ್ವೋ ಅಂತೇಳಿ. ಮತ್ತೆ ದೊಡ್ಡ ದೊಡ್ಡ ಇಂಡಸ್ಟ್ರಿಸ್ಟ್ ಬಂದರು, ಅದು ಸ್ಟೀಲಲ್ಲಿ ದೊಡ್ಡ ದೊಡ್ಡ ಜಾಗ ನೋಡಿಕೊಂಡು ಅವರು ಯಾರು ಇದು ಆಗ್ಲಿಕ್ಕಿಲ್ಲ, ಬರಡು ಭೂಮಿ, ಯಾರು ಬರ್ತಾರೆ ಬಿಟ್ಟು ಹೋದ್ರು. Then ಹೆಂಗ ಫೀಲ್ ಹೋಗಿ ಅವನಿಗೆ ಸ್ಟೀಲ್ ಫ್ಯಾಕ್ಟ್ರಿ ಕೂಡ ಏನು ಕೂಡ ಇರಲಿಲ್ಲ. ಜಿಂದಾಲ್ ವಾಸ್ ರನ್ನಿಂಗ್ that. ನಾವು ಅವರೆಲ್ಲ ಸಣ್ಣ ಒಂದು ಟರ್ನ್ ಅವರಿದ್ದು ಅಲ್ಲಿ ಬಂದು ಅದನ್ನು ನೋಡಿ ನಾನು ಇದನ್ನು ಟೈಪ್ ಮಾಡ್ತಂತ ಹೇಳಿದಾಗ ಯಾವ ಬ್ಯಾಂಕ್ ಮುಂದೆ ಬರಲಿಲ್ಲ ಅಲ್ಲಿ ಕೊಡ್ಲಿಕ್ಕೆ, ಯಾಕೆ ಇದಾಗುದಿಲ್ಲ. ಆ ಕೊಟ್ಟವರು I C I C ಕೊಟ್ಟು ಇವತ್ತು ಅದೇನಾಗಿದೆ, ಆ ಹೊತ್ತು ಅವರು I C I C ಅವರು ಸಪೋರ್ಟ್ ಮಾಡಿದ ಕಾರಣ ಇವತ್ತು it is one of the India's top most factory, steel factory. ಮತ್ತು ಅದರಿಂದ ಎಷ್ಟೋ ಉದ್ಯೋಗ ಆಯಿತು, ಇಡೀ ಊರು ಇವತ್ತು ಕಂಪ್ಲೀಟ್. ಓಕೆ, ಒಂದು ಅವ್ರು ಮುಂದೆ ಬಂದ ಕಾರಣ ಸೊ ಅಂತ ನಾವು ಗುರುತಿಕೊಂಡು ಒಂದಿಬ್ಬರಿಗೆ ಮುಂದೆ ಬಂದರೆ ಈ ಊರನ್ನೇ ಪರಿವರ್ತನೆ ಮಾಡುವಂಥ ಜ್ಞಾನ ಶಕ್ತಿ, ಬುದ್ಧಿಶಕ್ತಿ ಎಲ್ಲ ಕೂಡ ಇವತ್ತಿದೆ ಇದರಲ್ಲಿ. ಅದಕ್ಕಾಗಿ ಬಹುಶಃ ಯಾಕೆ ನಾನು ಬಹುಶಃ ಅಲ್ಲಿ ನಮ್ಮ ಮೆಡಿಕಲ್ ಕಾಲೇಜು ಕೂಡ ಅವರು ನಮ್ಮ ದೇಲಕಟ್ಟೆ ಮೆಡಿಕಲ್ ಚಾರ್ಜ್ ಮಾಡೋ ಕೂಡ ಅವ್ರು ಇದ್ದ ಬ್ಯಾಂಕಿನ ಅಕೌಂಟ್ ಅವರೇ ಮುಂದೆ ಬರಲಿಲ್ಲ, ಇದು ಆಗ್ತದೆ ಇಲ್ವೋ, ಲಾಸ್ ಆಗ್ತದೆ ಅಲ್ಲಿ. ಆಗ ಮುಂದೆ ಬಂದು ಕೊಟ್ಟದ್ದು ಡಿ ಸಿ ಸಿ ಅವರು. ಡಿ ಸಿ ಸಿ ಬ್ಯಾಂಕ್ ಕೊಟ್ಟ ಕಾರಣ ಅಲ್ಲಿ ಇನ್ಸ್ಟಿಟ್ಯೂಷನ್ ಮೆಡಿಕಲ್ ಕಾಲೇಜು ಬಂತು, ಇಡೀ ಊರು ಡೆವಲಪ್ ಆಯಿತು. ಐದು ಸಾವಿರ ಜನ ಅಲ್ಲಿ ಕೆಲಸಕ್ಕಿದ್ದಾರೆ. ಸೊ ಒಂದು ಬ್ಯಾಂಕ್ನವರು ಧೈರ್ಯ ಬಂದು ಒಂದು ಫೈನಾನ್ಸ್ ಮಾಡಿದ ಕಾರಣ ಈ ಊರೇ ಪರಿವರ್ತನಾ ಕೆಲಸ ಕೂಡ ಆಗ್ತದೆ. ಸೊ ಅಂತ ಯಾರು ಉತ್ತಮ ಇದ್ದರೆ ಅವರಿಗೆ ಪ್ರೋತ್ಸಾಹ ಕೊಟ್ಟು ಅದನ್ನು ಯಶಸ್ವಿ ಮಾಡಿದ ಈ ಊರಿಗೆ ಪ್ರಯೋಜನ ಸಿಗುವಂತ ಆಗಲಿ ಅಂತ ಹೇಳಿಕೊಂಡು ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ದೇವರ ಹೆಸರನ್ನು ಇದನ್ನು ಮಾಡ್ತೀನಿ. ಮತ್ತು ಬಹುಶಃ ನಮ್ಮ ನವೀನ್ ಶೆಟ್ಟಿ ಅವರ ಕುಟುಂಬ ಈಗಲ್ಲ, ಹಿಂದಿಂದಲೂ ಕೂಡ ನಮ್ಮ ತಂದೆಯವರೆಲ್ಲ ಭಯಂಕರ ಇವತ್ತು ಆತ್ಮೀಯರು. ಈ ಊರಲ್ಲಿ ಅತ್ಯುತ್ತಮವಾದ ಒಂದು ಗೌರವಯುತವಾದ ಒಂದು ಅವರದ್ದು ಒಂದು ಫ್ಯಾಮ್- ತಂದೆಗೆ ವಿಶೇಷವಾದ ಒಂದು ಗೌರವ ಇತ್ತು ಆ, ಇಡೀ ಊರಲ್ಲಿ. ಅದಕ್ಕೆ ಅತ್ಯಂತ ಸಂತೋಷ. ಉತ್ತಮವಾದ ಮ- ಮನೆ ಮನೆ ಮಾಲೀಕರು ಸಿಕ್ಕಿದ್ದಾರೆ, ಉತ್ತಮವಾದ ಬ್ಯಾಂಕ್ ಕೂಡ ಇದೆ. ಇನ್ನು ಉತ್ತಮವಾದ ಮ್ಯಾನೇಜರ್ ಇದ್ದು ಚೆನ್ನಾಗಿ ಮಾಡಿಕೊಂಡು ಎಲ್ಲ ಕೂಡ ಕರೆಕ್ಟ್ ಆಯ್ತು. ನಾವು so I always say manager should be manager, not a damager ಅಂತ ಹೇಳಿಕೊಂಡು ಅದಕ್ಕೆ ಒಂದು ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ಉದ್ಘಾಟಿಸ್ತೇನೆ. ನಮಸ್ಕಾರ.
Bank of Maharashtra ದ ಹುಬ್ಬಳ್ಳಿ ವಲಯ ಪ್ರಬಂಧಕ ಸುಚೇತ್ ಎಂ ಡಿಸೋಜ ಮಾತನಾಡಿ, ಬೆಂಗಳೂರಿನ ನಂತರ ಆರ್ಥಿಕವಾಗಿ ಅತ್ಯಂತ ವೇಗವಾಗಿ ಬೆಳೀತಾ ಇರುವ ಮಂಗಳೂರು ನಗರ ವಿಶ್ವದಾದ್ಯಂತ ಬಂಡವಾಳ ಹೂಡಿಕೆದಾರರಿಗೆ ಅತ್ಯಂತ ಪ್ರೀತಿಯ ನಗರವಾಗಿ ಪ್ರಸಿದ್ಧಿಯನ್ನ ಪಡೆದಿದೆ. Bank of Maharashtra ಅತ್ಯುತ್ತಮ ಗ್ರಾಹಕ ಸೇವೆಯಿಂದ ಪ್ರಸಿದ್ಧಿಯನ್ನ ಪಡೆದಿದ್ದು, ರಾಜ್ಯದಲ್ಲಿ ತೊಂಬತ್ತಾರು ಶಾಖೆಯನ್ನ ಹೊಂದಿದ್ದು, ಹುಬ್ಬಳ್ಳಿ ವಲಯದಲ್ಲಿ ಐವತ್ತಾರು ಶಾಖೆಗಳನ್ನ ಹೊಂದಿದೆ. ಅವಿಭಜಿತ ದಕ್ಷಿಣ ಕನ್ನಡದಲ್ಲಿ ಒಟ್ಟು ಹನ್ನೊಂದು ಶಾಖೆಯನ್ನ ಹೊಂದಿದ್ದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಂಟು ಶಾಖೆಗಳು ಕಾರ್ಯನಿರ್ವಹಿಸ್ತಾ ಇದ್ದು, ಉಳ್ಳಾಲದಲ್ಲಿ ನೂತನ ಒಂಬತ್ತನೇ ಶಾಖೆಯಾಗಿ ಗ್ರಾಹಕರಿಗೆ ಗುಣಮಟ್ಟದ ಸೇವೆ ನೀಡಲು ಸಿದ್ಧಗೊಂಡಿದೆ. ಬ್ಯಾಂಕ್ನಲ್ಲಿ ಗೃಹ ಸಾಲ, ವಾಹನ ಸಾಲ, ಶಿಕ್ಷಣ ಸಾಲ, ಚಿನ್ನಾಭರಣ ಸಾಲ, ಸ್ವ ಉದ್ಯೋಗ ಸೇರಿದಂತೆ ವಿವಿಧ ಉದ್ಯಮಗಳಿಗೆ ಸರ್ಕಾರದ ಯೋಜನೆಗಳ ಮೂಲಕ ಸ್ವ ಉದ್ಯೋಗ ಮಾಡುವ ನವ ಉದ್ಯಮಿಗಳಿಗೆ ಸಾಲ ಸೇರಿದಂತೆ ವಿವಿಧ ರೀತಿಯ ಸಾಲಗಳು ಲಭ್ಯವಿದ್ದು, ಉಳ್ಳಾಲ ಭಾಗದ ಜನರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಸುಚಿತ್ ಅವರಿಂದ ಎರಡು ಮಾತು.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ಸರ್ ನೀವು ಟೈಮ್ ಕೊಟ್ಟು ಈ ಉಳ್ಳಾಲ ನಮ್ಮ ಹೊಸ ಬ್ರಾಂಚನ್ನು ಇನಾಗ್ರೇಟ್ ಮಾಡಿದ್ದೀರಾ. I am really thankful to you. Small story behind this branch and the request: on the day we decided that we want this branch to be located in this place, when we finalize this center and premises, I told my Mangalore team, U T Khader sir should inaugurate this. Let us ensure that uh, we get it inaugurated from uh, U T Khader sir. Uh, and today uh, you have made it, uh, it sir, and uh, you have blessed us uh, by coming here for this branch. And my request to you, sir, Ullal is a growing center, Mangalore is a growing center. Uh, recently we had seen uh, per capita income when our uh, Honorable Chief Minister sir was announcing about the per capita income per household, I think. It was uh, first is Bangalore city, next is Dakshin Kannada, Mangalore, third is Udupi. So these coastal districts are growing, and uh, Mangalore is one of the uh, darling of investors, global investors, I should say. After Bangalore, the highest growth it is happening. I am seeing, I am seeing, I am the in charge for nineteen districts of uh, the Karnataka state, starting from Bidar to South Canara. But this is one my biggest uh, uh, business contribution place is this district. I wish my team uh, do well, and uh, the ser- see service should be the differentiating uh, key, nothing else. Okay, the products will be there, uh, success will be there, and as uh, sir rightly said, we should be in a position to judge the person, not the collateral. You have to judge the business, you have to see the cash flows, whether the repayment will come, whether uh, business will happen in this, then you have to go and fund. This will lead the bank also, this will help the uh, local entrepreneur also to grow. Sir, we are definitely here uh, to support the local entrepreneurs, our students, senior citizens by all the banking products and services, and especially for the M S M Es. This area is growing very fast, the M S M Es, and uh, definitely we will serve, sir, and we need your blessing, sir, uh, for the growth of this branch, uh, especially uh, whatever the possible thing from the government accounts or municipal council uh, accounts. We need uh, your help uh, to grow this branch ahead. Thank you, sir. Thank you. And thank you, everyone. A special thanks to Manjunath. Uh, he is my one of the customers. See, I said uh, M S M Es. He is one of the example. The other day he was he had sent me one truck photo. He said, sir, uh, whether you help me in future or not, he said, ki, sir, you have helped and you have helped me to set up this M S M E. Thank you. Thank you very much.
ಇನ್ನು ಕರ್ನಾಟಕ ರಾಜ್ಯ ಅಲೈಡ್ ಅಂಡ್ ಹೆಲ್ತ್ ಕೇರ್ ಕೌನ್ಸಿಲ್ನ ಅಧ್ಯಕ್ಷ ಡಾಕ್ಟರ್ ಯುಟಿ ಇಫ್ತಿಕರ್ ಶುಭ ಹಾರೈಸಿ, ಶೈಕ್ಷಣಿಕ ಮತ್ತು ಪ್ರವಾಸೋದ್ಯಮ ನಗರವಾಗಿ ಅಭಿವೃದ್ಧಿ ಹೊಂದ್ತಾ ಇರುವ ಉಳ್ಳಾಲದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಶಿಕ್ಷಣ ಪಡಿತಾ ಇದ್ದು, ನೂತನ ಬ್ಯಾಂಕ್ ಶಾಖೆಯ ಪ್ರಯೋಜನವನ್ನ ವಿದ್ಯಾರ್ಥಿಗಳು ಸೇರಿದಂತೆ ಜನಸಾಮಾನ್ಯರು ಪಡೆದುಕೊಳ್ಳುವಂತಾಗಲಿ ಎಂದರು. ಈ ಸಂದರ್ಭದಲ್ಲಿ ಮಾಡೂರಿನ ವಿಜಿ ಕಾಂಡಿಮೆಂಟ್ಸ್ನ ಉದಯನ್, ಕಟ್ಟಡ ಮಾಲೀಕ ನವೀನ್ ಚಂದ್ರ ಶೆಟ್ಟಿ, ಉಳ್ಳಾಲ ಶಾಖಾ ಪ್ರಬಂಧಕ ಸ್ಯಾಮ್ ಅರುಲ್ ಅನ್ವಾರಸಸ್, ಬ್ಯಾಂಕ್ ಸಿಬ್ಬಂದಿಗಳು, ಸ್ಥಳೀಯ ಉದ್ಯಮಿಗಳು ಉಪಸ್ಥಿತರಿದ್ದರು. ನಿಸರ್ಗ ಪಬ್ಲಿಸಿಟಿಯ ಮಂಜುನಾಥ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು.